ಎಲ್ಲರಿಗೂ ನಮಸ್ಕಾರ. ನಾನು ಇಂದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಕುಮಟಾ ಮಾರ್ಗದಲ್ಲಿ ಸಿಗುವಂತಹ ಸಶಿಗುಳಿ ಮತ್ತು ಹೂವಿನಮನೆ ಗ್ರಾಮದಲ್ಲಿ ಒಡೆದು ಮೂಡಿದ, ಅಂದರೆ ಉದ್ಭವ ಮೂರ್ತಿ ಇರುವಂತಹ ದೇವಸ್ಥಾನದ ನೂತನ ಶಿಲಾಮಯ ದೇವಾಲಯದ ಲೋಕಾರ್ಪಣೆ ಕಾರ್ಯಕ್ರಮವನ್ನು ತೋರಿಸುತ್ತಿದ್ದೇನೆ. ಈ ಕಾರ್ಯಕ್ರಮ ಇಂದು ಅಂದರೆ ಜನವರಿ 30, 31 ಹಾಗೂ ಫೆಬ್ರವರಿ 1ರವರೆಗೆ ನಡೆಯುತ್ತದೆ.
ಭವಭಯಹರನೆ ಸುಖ ಸಂಪದವೇಯುವ ಸುಮುಖನಿಗೆ ಗಣಗಳೊಡೆಯ ಶ್ರೀ ಗಣನಾಥನಿಗೆ.
ಇಂದು ಮುಂಜಾನೆ 8:30ರಿಂದ ಶ್ರೀ ಮಹಾಗಣಪತಿ ಪ್ರಾರ್ಥನೆ, ಅಷ್ಟಮೂರ್ತಿ ಪ್ರಾರ್ಥನೆ, ದೇವಾಲಯ ಪ್ರಾಸಾದ ಪರಿಗ್ರಹ, ಬ್ರಹ್ಮಕೂರ್ಚ ಹವನ, ಪುಣ್ಯಾಹವಾಚನ, ಪ್ರಧಾನ ಸಂಕಲ್ಪ, ಋತ್ವಿಗ್ವರಣ, ದೇವನಾಂದಿ, ಮಾತೃಕಾ ಪೂಜೆ, ರಕ್ಷಾಬಂಧನ, ಬಿಂಬಶುದ್ಧಿ, ಪ್ರಾಸಾದ ಶುದ್ಧಿ, ಗಣೇಶಯಾಗ, ಹೀಗೆ ಒಂದರ ನಂತರ ಒಂದರಂತೆ ದೇವತಾ ಕಾರ್ಯಗಳು ನಡೆಯುತ್ತಿವೆ. ಅದೆಲ್ಲದರ ತುಣುಕನ್ನು ನಿಮಗೆ ಸ್ವಲ್ಪ ಸ್ವಲ್ಪವೇ ತೋರಿಸುತ್ತೇನೆ.
ಶರಣು ಶರಣು ಶಂಕರ ತನಯನಿಗೆ, ಕರುಣಾವಾರಿಧಿ ಶ್ರೀ ಗಜಮುಖಗೆ.
ಈ ದೇವಾಲಯ ಇರುವುದು ಸಿದ್ದಾಪುರದಿಂದ ಕುಮಟಾ ಮಾರ್ಗದಲ್ಲಿ 17 ಕಿಲೋಮೀಟರ್ ದೂರದಲ್ಲಿ ಮಾರ್ಗದ ಪಕ್ಕದಲ್ಲಿಯೇ ಇದೆ. ಈಗ ನೀವು ನೋಡುತ್ತಿರುವುದೇ ಉದ್ಭವ ಮೂರ್ತಿ, ಅಂದರೆ ಸ್ವಯಂಭೂ ಮಹಾಗಣಪತಿ.
ವಿದ್ಯಾಧಿಪತಿಯೇ ಈಶ ಕುವರನೆ ಬುದ್ಧಿ ಪ್ರದಾಯಕ ತ್ರಿಜಗವಂದಿತನೆ ಶರಣರ.
3 ದಿನಗಳ ಕಾಲ ಹೋಮ ಹವನಾದಿಗಳು ನಡೆಯುವ ಯಾಗಶಾಲೆಯನ್ನು ತುಂಬ ಸುಂದರವಾಗಿ ನಿರ್ಮಿಸಿದ್ದಾರೆ. ಸುಂದರ ಪರಿಸರದ ನಡುವೆ ಒಂದು ಪರಿಸರ ಪ್ರೇಮಿ ಯಾಗಶಾಲೆಯನ್ನು ಮಾಡಿದ್ದಾರೆ.
ನೀವು ನೋಡುತ್ತಾ ಇದ್ದೀರಲ್ವಾ, ದಡಸಲ ಹೆಡವನ್ನು ತಂದು ನೇಯ್ಗೆ ಮಾಡಿ ಸುಂದರವಾದ ಚಪ್ಪರವನ್ನು ಹಾಕಿದ್ದಾರೆ. ಈ ಜಾಗದಲ್ಲಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣವಾಗಿದೆ.
ಧೀರನಿಗೆ ಲೋಕದೊಡೆಯ ಶಿವಸುತ ಗಣಪನಿಗೆ
ಬರುವ ಭಕ್ತಾದಿಗಳಿಗಾಗಿ ಮಾತೆಯಂದಿರು ಇಲ್ಲಿ ಪ್ರಸಾದವನ್ನು ತಯಾರು ಮಾಡುತ್ತಿದ್ದಾರೆ.
ಶರಣನಿಗೆ ಲೋಕದೊಡೆಯ ಶಿವಸುತ ಗಣಪನಿಗೆ ಶರಣು ಶರಣು ಶಂಕರ ತನಯನಿಗೆ ಕರುಣಾವಾರಿಧಿ ಶ್ರೀ ಗಜಮುಖಗೆ. ಪ್ರಮಥಾಧೀಶನೆ ಪ್ರಥಮ.
ಗಣಪತಿಯ ವಾಹನವಾದ ನಾಗ ಮತ್ತು ಮೂಷಿಕನ ಕಲ್ಲಿನ ಮೂರ್ತಿಯನ್ನು ಶುದ್ಧ ಮಾಡುತ್ತಿದ್ದಾರೆ ಹಾಗೂ ಶಿಖರ ಕಲಶಕ್ಕೆ ಪೂಜೆ ಮಾಡುತ್ತಿರುವರು. ಈ ದೇವಾಲಯದ ಇತಿಹಾಸವನ್ನು ಪ್ರಧಾನ ಅರ್ಚಕರಾದ ವೇದಮೂರ್ತಿ ಮಂಜುನಾಥ್ ಭಟ್ ಕಲ್ಲಾಳ ಇವರಿಂದ ಕೇಳೋಣ ಬನ್ನಿ.
ಶ್ರೀ ಗಣೇಶಾಯ ನಮಃ. ಸಶಿಗುಳಿ ಮತ್ತು ಹೂವಿನಮನೆ ಗ್ರಾಮಕ್ಕೆ ಸಂಬಂಧಿಸಿದಂಥ ಭಟ್ಟೆ ವಿನಾಯಕ ದೇವಸ್ಥಾನ ಅತ್ಯಂತ ಪ್ರಾಚೀನವಾದಂಥ ಪರಂಪರೆಯನ್ನು ಹೊಂದಿದೆ. ಉದ್ಭವ ಗಣಪತಿ ಅರ್ಥಾತ್ ಈ ಭೂಮಿ ಯಾವಾಗ ಉದ್ಭವ ಆಗಿತೋ ಅಂದೇ ಈ ಗಣಪತಿಯು ಉದ್ಭವ ಆತನು ಎನ್ನುವುದಾಗಿ ನಾವು ತಿಳ್ಕೊಳ್ಬಹುದು. ಇದರ ಒಂದು ಪ್ರಚಾರ ಅಥವಾ ಪ್ರಸ್ತುತತೆ 200 ವರ್ಷಗಳ ಹಿಂದಿನ ಒಂದು ಇತಿಹಾಸವನ್ನು ಹೊಂದಿದೆ. ಒಬ್ಬರು ತಪಸ್ವಿಗಳು ಇಲ್ಲಿ ತಪಸ್ಸನ್ನು ಮಾಡಿ ಅವರಿಗೆ ಅನುಭವಕ್ಕೆ ಬಂದಂಥ ಒಂದು ವಿಷಯ ಗಣಪತಿ ಕನಸಿನಲ್ಲಿ ಕಂಡು ತಾನು ಇಲ್ಲಿ ಉದ್ಭವಿಸಿದ್ದೇನೆ, ನನ್ನನ್ನು ಅರ್ಚಿಸಿ ನಿಮ್ಮ ಒಂದು ಈ ಪ್ರದೇಶಕ್ಕೆ ಒಳ್ಳೆಯದಾಗ್ತದೆ ಎನ್ನುವುದಾಗಿ ಸೂಚನೆ ಕೊಟ್ಟ ಪ್ರಕಾರದಲ್ಲಿ ಈ ಗ್ರಾಮದ ಎರಡೂ ಗ್ರಾಮದ ಎಲ್ಲ ಭಕ್ತರು ಕೂಡ ಅಲ್ಲಿಂದಲೂ ಕೂಡ ಅವರನ್ನು ಅರ್ಚಿಸಿಕೊಂಡು ಬಂದಿದ್ದಾರೆ.
ಚಿಕ್ಕದಾದಂಥ ಗುಡಿಯಾಗಿತ್ತು. ಈಗ ಇದೊಂದು ಶಿಲಾಮಯ ಗುಡಿಯಾಗಿ ಪರಿವರ್ತನೆ ಹೊಂದಿದೆ. ಎಲ್ಲ ಭಕ್ತರ ಸಹಕಾರದಿಂದ ಇದು ಒಂದು ಲೋಕಾರ್ಪಣಗೊಂಡಿದೆ. ಮುಂದೆಯೂ ಕೂಡ ಇದು ಅಭಿವೃದ್ಧಿಯ ಪಥದಲ್ಲಿ ಸಾಗಲಿ, ಹಾಗೆಯೇ ಸಿದ್ಧಿವಿನಾಯಕನು ಎಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ ಎನ್ನುವುದಾಗಿ ಆಶಿಸುತ್ತೇನೆ.
ಗಜಮುಖಗೆ ವಿದ್ಯಾಧಿಪತಿಯೇ ಈಶ ಕುವರನೆ ಬುದ್ಧಿ ಪ್ರದಾಯಕ ತ್ರಿಜಗವಂದಿತನೆ ಶರಣರ ದುರಿತ ಕಳೆವ ಧೀರನಿಗೆ ಲೋಕದೊಡೆಯ ಶಿವಸುತ ಗಣಪನಿಗೆ ಶರಣು ಶರಣು ಶಂಕರ ತನಯನಿಗೆ.
31 ಮತ್ತು ಫೆಬ್ರವರಿ 1ರಂದು ನಡೆಯುವ ಎಲ್ಲ ಕಾರ್ಯಕ್ರಮಕ್ಕೆ ಬಂದು ತನು ಮನ ಧನ ಸಹಾಯ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಿ ಎಂದು ಕೇಳಿಕೊಳ್ಳುತ್ತೇನೆ.
ದೂರಕನೆ ದೂರ್ವಾಂಕುರ ಪ್ರಿಯ ಧೂಮ್ರವರ್ಣನಿಗೆ ಮೋದದಾಯಕ ಮುದ್ದು ಏಕದಂತನಿಗೆ ಶರಣು ಶರಣು ಶಂಕರ ತನಯನಿಗೆ ಕರುಣಾವಾರಿಧಿ ಶ್ರೀ ಗಜಮುಖಗೆ ಕರುಣಾವಾರಿಧಿ ಶ್ರೀ ಗಜಮುಖಗೆ ಕರು.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆಯವರಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.